ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಅದೇ ಜೀವನ ಮಾಡ್ಕೊಂಡು ತೋಟ ಮಾಡ್ಕೊಂಡು ಇಷ್ಟು ದಿವಸ ಶ್ರಮ ಪಟ್ಟು ಅದ್ರ ಬೆಲೆಯನ್ನು ನೀವು ನುಂಗ್ತಾ ಇದ್ದೀರಾ, ನಾವು ನುಂಗ್ತಾ ಇದ್ದೀವಿ. ಆದ್ರೆ ನೀವು ಬೇಡ ನಮಗೆ
ರಿಕವರಿ ಮಾಡಿದೀರಾ ಅಂತ ಕೇಳ್ತಾರೆ.
ರಿಕವರಿ. ಓ ಅಂದ್ರೆ ಇದು ರಾಜಕಾರಣಿಗಳು ಅಧಿಕಾರಿಗಳ ಕುಟುಂಬಕ್ಕೆ ಅನುಕೂಲ ಆಗಕ್ ದುಡ್ಡು ಬೇಕಲ್ಲ, ಆ ಕಾರಣಕ್ಕೆ ರಿಕವರಿ ಅಂತ ಹೇಳ್ತಾ ಇದ್ದಾರೆ. ಓಹೋ, ಆ ತರ ಆ ದೃಷ್ಟಿಯಿಂದ ಆಯ್ತಾಯ್ತು. ಇದೇ ಪರಿಸ್ಥಿತಿ ಇರೋದ್ರಿಂದ ಈ ತರ ಹೋರಾಟದ ಮುಖೇನನೇ ಎದುರಿಸಬೇಕಾದ ಪರಿಸ್ಥಿತಿ ಬಂದಿದೆ. ಬರೀ ಎದುರಿಸೋದಲ್ಲ, ದಂಗೆನೂ ಹೇಳ್ಬೇಕಾಗುತ್ತೆ. ನಮ್ಮ ಹಕ್ಕುಪತ್ರಗಳನ್ನ ಇವರು ಇಷ್ಟ ಬಂದಂಗೆ ಈ ಒಂದೇ ಸರ್ಕಾರದಲ್ಲಿ ಒಂದ್ ಕಡೆ ಸರ್ಕಾರ, ಉದಾಹರಣೆ ಹೇಳ್ತೀನಿ, ಕರ್ನಾಟಕ ರಾಜ್ಯ ಸರ್ಕಾರ ಅರಣ್ಯ ಇಲಾಖೆನೂ ಅದೇ ಸರ್ಕಾರದ್ದೇ, ಕರ್ನಾಟಕ ರಾಜ್ಯ ಸರ್ಕಾರನೂ ಕೂಡ ಇದೆ, ಮುಖ್ಯಮಂತ್ರಿಗಳು ಕಂದಾಯ ಇಲಾಖೆನೂ ಇದೆ, ಅರಣ್ಯ ಇಲಾಖೆ ಇದೆ. ಇದೇ ಒಂದ್ ಸಣ್ಣ ಉದಾಹರಣೆ ಕೊಡ್ತೀನಿ. ಈ ರೀತಿ ರೈತರ ಒಕ್ಕಲ್ನ ಎಬ್ಬರಿಸ್ತಕ್ಕಂಥದ್ದನ್ನ ಅಕ್ರಮ ಸಕ್ರಮ ಏನೇನೋ ಮಾಡ್ಬಿಟ್ಟಿದ್ದಾರೆ, ರಾಷ್ಟ್ರಾದ್ಯಂತ ಮಾಡಿದ್ದಾರೆ. ಬಾಂಡ್ ಹೆಸರಿನಲ್ಲೇ ಸಾವಿರಾರು ಕೋಟಿ ನುಂಗು ನೀರು ನೀರು ಕುಡಿದ್ರು ಕೂಡ ಅದು ಅಕ್ರಮ ಸಕ್ರಮ. ಮತ್ತೆ ನಿಮ್ಮ ಯಾವ್ಯಾವ್ದೋ ಇದ್ರ ನಿಗಮ ಮಂಡಳಿ ದುಡ್ಡು ತಿಂದ್ರು ಕೂಡ ಅಕ್ರಮ ಸಕ್ರಮ. ಬೆಂಗಳೂರಿನಲ್ಲಿ ಫುಟ್ಪಾತ್ ಮೇಲೆಲ್ಲ ಅಂಗಡಿ ಪಂಗಡಿ ಇಟ್ಕೊಂಡ್ರೆ ಅಕ್ರಮ ಸಕ್ರಮ, ಮನೆ ಕಟ್ಕೊಂಡ್ರೆ ಅಕ್ರಮ ಸಕ್ರಮ. ಅವ್ರನ್ನ ಯಾರನ್ನೂ ಒಕ್ಕಲೆಬ್ಸಲ್ಲ. ಕೇವಲ ರೈತರೇ ಯಾಕೆ ನಿಮ್ ಕಣ್ಣಿಗೆ ಕಾಣಿಸ್ತಾರೆ ಅಂದ್ರೆ ನಾವು ನಿಮಗೇನು ಬಹಳ ಮೂರನೇ ದರ್ಜೆ ವ್ಯಕ್ತಿಗಳು ಅಂತ ತಿಳ್ಕೊಂಡಿದ್ದೀರಾ? ಆದ್ರೆ ಇವತ್ತಿನ ದಿವಸ ಇವತ್ತಿನ ದಿವಸ ನಾವು ಊಟ ಮಾಡ್ತಾ ಇರೋದು ಎಂಬತ್ತು ಭಾಗ ರೈತರ ದುಡಿಮೆ ಶ್ರಮದಿಂದ. ಆದ್ರೆ ಅನ್ನ ತಿಂತಾ ಇರೋ ನಾವು ಅವ್ರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದು ಅದು ಇಲ್ಲ ಸರ್ಕಾರ ಇಲಾಖೆ ಇರ್ಬೋದು, ರಾಜಕಾರಣಿಗಳಿರ್ಬೋದು, ವ್ಯಾಪಾರಸ್ಥರಿರ್ಬೋದು, ಎಲ್ಲರೂ ಕೂಡ ಬಹಳ ಯೋಚನೆ ಮಾಡ್ಬೇಕಾಗಿರೋದು. ಕೆಲವರಿಗೆಲ್ಲ ಇದು ಪೆನ್ಷನ್ ಇದೆ, ಸರ್ಕಾರದ ಸಂಬಳ ವರ್ಷ ವರ್ಷ ಹೆಚ್ಚುವರಿ ಇದೆ, ಅನುಕೂಲಗಳಿದೆ. ಈ ರೈತರಿಗೆ ಯಾವ ಪೆನ್ಷನ್ನು ಇಲ್ಲ, ಇರ್ತಕ್ಕಂಥ ಕರೆಂಟು ಕೊಡೋದಿಲ್ಲ, ಜಮೀನು ಬೆಳೆಯಕ್ ಬಿಡೋದಿಲ್ಲ. ಒಂದು ವೇಳೆ ನಾವು ಒಂದು ಎರಡು ಮೂರು ಎಕರೆ ಇಟ್ಕೊಂಡಿರ್ತಕ್ಕಂಥ ಜನನ ವಿನಾಕಾರಣ ಸರ್ಕಾರಕ್ಕೆ ಸರಿಯಾಗಿ ಗಮನಕ್ಕೆ ತಂದಿದ್ದಿರೋ ಇಲ್ವ ಅರಣ್ಯ ಇಲಾಖೆ. ಒಂದು ಮಾತು ಹೇಳ್ತೀನಿ, ಹತ್ತನೇ ಇಸ್ವಿನಲ್ಲಿ ಇದೇ ತರ ಒಂದು ಮಾಗಡಿ ತಾಲೂಕು, ನಾನು ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆಯಲ್ಲಿ ಆಗಿತ್ತು. ಜಿಲ್ಲಾಧಿಕಾರಿಗಳು ಒಂದು ಪತ್ರ ಬರೆದಿದ್ದಾರೆ, ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ಅದನ್ನು. ಆದೇಶ ಏನ್ ಮಾಡಿದ್ದಾರೆ? ಆ ವಿಷಯಕ್ಕೆ ಸಂಬಂಧಿಸಿದ ಸರ್ಕಾರಿ ಜಮೀನನ್ನು ರೈತರು ವ್ಯವಸಾಯದ ಉದ್ದೇಶಕ್ಕಾಗಿ ಒತ್ತುವರಿ ಮಾಡಿಕೊಂಡು ಸಾಗುವಳಿ ಮಾಡುತ್ತಿದ್ದು ಸಕ್ರಮಗೊಳಿಸಲು ಸರ್ಕಾರದ ಮುಖ್ಯ ಉದ್ದೇಶವಾಗಿರುತ್ತದೆ ಅವರು ಹೇಳಿದ್ದಾರೆ. ಸಕ್ರಮ ಮಾಡಬೇಕಾಗಿರೋದು ಉದ್ದೇಶ. ಅಂತೆಯೇ ಸರ್ಕಾರವು ಅರಣ್ಯ ಇಲಾಖೆಗೆ ಸೇರಿದ ಜಮೀನನ್ನು ಸಾಗುವಳಿ ಮಾಡುತ್ತಿದ್ದ ಫಲಾನುಭವಿಗಳಿಗೆ ಕಂದಾಯ ಇಲಾಖೆಯಿಂದ ಮಂಜೂರು ಮಾಡಿದ್ದು, ಸುಮಾರು ನಲವತ್ತು ಐವತ್ತು ವರ್ಷಗಳಿಂದಲೂ ಸಾಗುವಳಿ ಮಾಡುತ್ತಿದ್ದ ಫಲಾನುಭವಿಗಳನ್ನು ಅರಣ್ಯ ಇಲಾಖೆಯವರು ಒಕ್ಕಲ್ಪಿಸುತ್ತಿರುವ ನನ್ನ ಗಮನಕ್ಕೆ ಬಂದಿದೆ. ಜಿಲ್ಲಾಧಿಕಾರಿಗಳು ಹೇಳ್ತಿರೋದು, ರಾಮನಗರ ಜಿಲ್ಲಾಧಿಕಾರಿಗಳು ಗಮನಕ್ಕೆ. ಅಲ್ಲದೆ ಜಿಲ್ಲೆಯ ರೈತರು, ಸಂಘದ ಮುಖಂಡರು, ಅರಣ್ಯ ಇಲಾಖೆಯವರು ಒಕ್ಕಲ್ಪಿಸುತ್ತಿರುವುದನ್ನು ತಡೆಗಟ್ಟಬೇಕೆಂದು ಕೋರುತ್ತೇವೆ. ಅರಣ್ಯ ಇಲಾಖೆಯ ಜಮೀನನ್ನು ಸರ್ಕಾರವು ಮಂಜೂರು ಮಾಡಿ ನಲವತ್ತು ಐವತ್ತು ವರ್ಷಗಳಾಗಿದ್ದು, ಭಾರತ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನನ್ವಯ ಅರಣ್ಯ ಪ್ರದೇಶದಲ್ಲಿ ಒತ್ತುವರಿ ಮಾಡಿಕೊಂಡ ಸಕ್ರಮಗೊಳಿಸಲಾದ ಫಲಾನುಭವಿಗಳನ್ನು ಒಕ್ಕಲುಪಿಸುವ ಪ್ರಶ್ನೆ ಉದ್ಭವಿಸುವುದಿಲ್ಲ. ಜಿಲ್ಲಾಧಿಕಾರಿಗಳು ಹೇಳಿರೋ ಮಾತು ನಿಮ್ಮದೇ ಸರ್ಕಾರದಲ್ಲಿ ಉದ್ಭವಿಸುವುದಿಲ್ಲ.
ಹಾಗೂ ಫಾರಂ ಫಾರಂ ಐವತ್ತು ಐವತ್ಮೂರರ ಅರ್ಜಿದಾರನ್ನು ಒಕ್ಕಲೆಬ್ಬಿಸಬಾರದೆಂದು ಸೂಚಿಸಿದೆ. ಆದ್ದರಿಂದ ಕಳೆದ ನಲವತ್ತು ಐವತ್ತು ವರ್ಷಗಳಿಂದ ಅರಣ್ಯ ಪ್ರದೇಶಗಳಲ್ಲಿ ಸಾಗುವಳಿ ಮಾಡಿಕೊಂಡು ಫಲಾನುಭವಿಗಳ ಹೆಸರಿಗೆ ಖಾತೆ, ಪಹಣಿ ಇನ್ನು ಮುಂತಾದ ದಾಖಲೆಗಳು ಕಂದಾಯ ಇಲಾಖೆಯಲ್ಲಿ ನಮೂದಾಗಿದ್ದಲ್ಲಿ ಅಂತವರನ್ನು ಒಕ್ಕಲೆಬ್ಬಿಸಲು ಅವಕಾಶವಿರುವುದಿಲ್ಲ. ಕಾರಣ ಕಂದಾಯ ಇಲಾಖೆಯಿಂದ ಹೊಂದಿರುವ ಫಲಾನುಭವಿಗಳನ್ನು ಒಕ್ಕಲೆಬ್ಬಿಸಬಾರದೆಂದು ಈ ಬಗ್ಗೆ ಅಗತ್ಯ ಕೈಗೊಳ್ಳಲು ಆದೇಶಿಸಲಾಗಿದೆ. ಜಿಲ್ಲಾಧಿಕಾರಿಗಳೇ ಕೊಟ್ಟಿರ್ತಕ್ಕಂಥ ನಿಮ್ಮದೇ ಸರ್ಕಾರ. ಆ ಜಿಲ್ಲೆನಲ್ಲಿ ಈ ತರ ಇದ್ದಾಗ ಚಿಕ್ಕಮಗಳೂರಿಗೆ ಯಾಕೆ ಸ್ವಾಮಿ ಅನ್ಯಾಯ? ಚಿಕ್ಕಮಗಳೂರು ಬೇರೆ ರಾಜ್ಯದಲ್ಲಿ ಇದೆಯಾ? ಬೇರೆ ದೇಶದಲ್ಲಿ ಇದೆಯಾ? ಲಕ್ಕೊಳ್ಳಿ ಎಲ್ಲಿದೆ? ತರೀಕೆರೆ ಎಲ್ಲಿದೆ? ಇದಲ್ಲದೆ ನೋಡಿ, ಅರಣ್ಯ ಇಲಾಖೆಯಲ್ಲಿ ಒಂದು ಒಂದು ನಿಮಿಷ ಸ್ವಲ್ಪ ಇರಿ, ಒಂದು ನಿಮಿಷ. ಅದೇ ಅರಣ್ಯ ಇಲಾಖೆ ಒಂದು ಆದೇಶ, ಒಂದು ಪತ್ರ ಬರೆದಾಗ ಅದಕ್ಕೆ ಒಂದು ಒಕ್ಕಣಿಕೆ ಹಾಕಿದ್ದಾರೆ. ಅರಣ್ಯ ಇಲಾಖೆಗೂ ಉತ್ತರ ಸಿಕ್ಕಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಬಗ್ಗೆ ಸದರಿ ವಿಷಯದಲ್ಲಿ ಈವರೆಗೆ ತೆಗೆದುಕೊಂಡಿರುವ ಕ್ರಮದ ಬಗ್ಗೆ ಪರಿಶೀಲನೆ ಕೈಗೊಳ್ಳುತ್ತಿರುವುದರಿಂದ ಬೆಂಗಳೂರು ಗ್ರಾಮಾಂತರ ಅರಣ್ಯ ವಿಭಾಗಕ್ಕೆ ಸಂಬಂಧಪಟ್ಟ ಕೇಂದ್ರ ಸರ್ಕಾರದ ಅನುಮೋದಿಸಿರುವ ಕುಟುಂಬಗಳ ಸಾಗುವಳಿದಾರರ ಪಟ್ಟಿ ಮತ್ತು ಅರಣ್ಯ ಭೂಮಿಯ ವಲಯವನ್ನು ವಿವರಗಳನ್ನು ಮತ್ತೊಮ್ಮೆ ಈ ಪತ್ರದ ಲಗತ್ತಿಸಿ ತಮ್ಮ ತಕ್ಷಣ ಮಾಹಿತಿಗಾಗಿ ಕಳಿಸುತ್ತಾ ಐದು ಒಂದು ಸರ್ಕಾರಿ ಆದೇಶದ ಷರತ್ತುಗಳಿಗೆ ಒಳಪಟ್ಟು ಅರ್ಹರಿರುವ ಕುಟುಂಬಗಳ ಸಾಗುದಾರ ಪಟ್ಟಿಯನ್ನು ಮರು ಟಪಾಲ್ ಜರೂರಾಗಿ ಕಳಿಸಿಕೊಡಬೇಕಾಗಿ ಕೋರಲಾಗಿದೆ. ಇದು ಅರಣ್ಯ ಇಲಾಖೆದೆ. ಅಂದಾಗ ಏನಿದ್ ಮಲ್ತಾಯಿ ಧೋರಣೆ ಎಂತದ್ದು ನಿಮ್ಮದು? ಯಾಕೇನು ಇದು ಹೋರಾಟ ಮಾಡ್ಬೇಕಾ ನಮ್ಮ ಹಕ್ಕನ್ನು ನಾವು ಪಡೆಯಕ್ಕೆ? ಆಮೇಲೆ ಅದ್ರೊಳಗಾಗಿ ನೀವು ಬೇಕಾದ್ರೆ ಮಾಡ್ಕೊಳ್ಳಿ, ಅನ್ಯಾಯ ಮಾಡ್ಕೊಂಡು ನೂರಾರು ಎಕರೆ ಇರೋರು ಕೂಡ ಅರ್ಜಿ ಹಾಕೊಂಡು ಹಾಕೊಂಡಿದ್ರೆ ಅವ್ರನ್ನ ಕಿತ್ತಾಕಿ, ಬೇಡ ಅಂದಿಲ್ಲ. ಎರಡು ಎಕರೆ, ಮೂರ್ ಎಕರೆ, ನಾಲ್ಕು ಎಕರೆ ಅದೇ ಜೀವನ ಮಾಡ್ಕೊಂಡು ತೋಟ ಮಾಡ್ಕೊಂಡು ಇಷ್ಟು ದಿವಸ ಶ್ರಮ ಪಟ್ಟು ಅದ್ರ ಬೆಲೆಯನ್ನು ನೀವು ನುಂಗ್ತಾ ಇದ್ದೀರಾ, ನಾವು ನುಂಗ್ತಾ ಇದ್ದೀವಿ. ಆದ್ರೆ ನೀವು ಬೇಡ ನಮಗೆ, ನೀವು ನೀವು ಮಾಡಿದ್ದೆಲ್ಲಾ ಕೆಲಸ ಬೇಕು, ನೀವು ಬೇಡ ನಮಗೆ ಅನ್ನೋದು ಹೇಗೆ? ಅದಕ್ಕೆ ಇಲ್ಲಿ ಅರಣ್ಯ ಇಲಾಖೆ ಡಿಪಾರ್ಟ್ಮೆಂಟ್ ಎದುರುಗಡೆ ಹೇಳ್ತಾ ಇದ್ದೇನೆ, ಸರ್ಕಾರದ ಗಮನಕ್ಕೆ, ಇಲ್ಲಿನ ಶಾಸಕರ ಮೇಲೂ ಅಪಾರವಾದ ಪ್ರೀತಿ ಇರೋದ್ರಿಂದ ಜರೂರಾಗಿ ಇದಕ್ಕೆ ಗಮನ ಕೊಡಬೇಕಾಗಿದೆ. ನೀವು ನಿಮ್ಮದೇ ಸರ್ಕಾರ ಇಲ್ಲಿರೋದ್ರಿಂದ ಒತ್ತಾಯ ಮಾಡಿ. ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ, ಕಂದಾಯ ಮಂತ್ರಿಗಳಿಗೆ ಬಂದಿದೆಯೋ ಇಲ್ಲ. ಜಾರ್ಜ್ ಅವರಿಗೆ ನಾನೊಂದು ಪತ್ರ ಬರಿತೀನಿ, ಅವ್ರು ಜಿಲ್ಲಾ ಮಂತ್ರಿಗಳಲ್ವಾ, ಇಲ್ಲಿಗೆ ತುರ್ತಾಗಿ ಮಾಡ್ಲೇಬೇಕು, ಇಲ್ಲದೆ ಹೋದ್ರೆ ಜನಾಂದೋಲನ ಆಗುತ್ತೆ ಜಾರ್ಜ್ ಅವರಂತಲೇ ಹೇಳ್ತೀನಿ ನಾನು ಇವತ್ತು. ಪಕ್ಷ ಯಾವ್ದಾದ್ರು ಹಾಕೊಂಡಲ್ಲಿ. ಇದರ ಜೊತೆಯಲ್ಲಿ ಕಂದಾಯ ಇಲಾಖೆಯ ಅಲ್ಲ ಅರಣ್ಯ ಇಲಾಖೆಯ ಪ್ರಕಾಶ್ ಖಂಡ್ರೆ ಅವ್ರ ಹತ್ರ ನೇರವಾಗಿ ಮಾತನಾಡ್ತೀನಿ. ಇವತ್ತು eshwar khandre ಅವರ ಜೊತೆಯಲ್ಲಿ ನೇರವಾಗಿ ಮಾತನಾಡ್ತೀನಿ.
eshwar khandre.
ನಿಮ್ ಗಮನಕ್ಕೆ ಬಂದಿದ್ಯಾ ಇಲ್ವಾ? ಬಂದಿದ್ರೆ ಯಾಕೆ ಸುಮ್ಮನೆ ಕೂತಿದ್ದೀರಾ? ನೀವಿಬ್ರು ಸೇರ್ಕೊಂಡು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಜಿಲ್ಲಾಧಿಕಾರಿಗಳಿಗೆ ಆದೇಶ.
ಇಲ್ಲಿಗೆ ಬಂದ ಸ್ವಾಮಿ, ಇಲ್ಲ ಇಲ್ಲಿ ಬಂದು ಇದ್ದಾರೆ ಮೊನ್ನೆ eshwar khandre ಅವರು ಮೊನ್ನೆ ನಮ್ಮ ತರೀಕೆರೆ ತಾಲೂಕಿಗೆ ಬಂದು ಅವ್ರಿಗೆ ಎಷ್ಟು ಎಷ್ಟು ರಿಕವರಿ ಮಾಡಿದೀರಾ ಅಂತ ಕೇಳ್ತಾರೆ.
ಯಾರು? ಹಾ, ರಿಕವರಿ.
ಹಾ, ಎಷ್ಟು ಎಷ್ಟು ರಿಕವರಿ ಮಾಡಿದೀರಾ ಅಂತ ಕೇಳ್ತಾರೆ.
ಓ, ಅಂದ್ರೆ ಇದು ರಾಜಕಾರಣಿಗಳು ಅಧಿಕಾರಿಗಳ ಕುಟುಂಬಕ್ಕೆ ಅನುಕೂಲ ಆಗಕ್ ದುಡ್ಡು ಬೇಕಲ್ಲ, ಆ ಕಾರಣಕ್ಕೆ ರಿಕವರಿ ಅಂತ ಹೇಳ್ತಾ ಇದ್ದಾರೆ. ಓಹೋ, ಆ ತರ ಆ ದೃಷ್ಟಿಯಿಂದ ಆಯ್ತಾಯ್ತು. ಇದೇ ಮಾತನ್ನ ಪ್ರಕಾಶ್ ಖಂಡ್ರೆ ಅವ್ರಿಗೂ ಹೇಳ್ತೀನಿ, ಮಾನ್ಯ ಅದು eshwar khandre ಅವ್ರಿಗೂ ಹೇಳ್ತೀನಿ, ಮತ್ತು ಜಾರ್ಜ್ ಅವ್ರಿಗೂ ಹೇಳ್ತೀನಿ, ನೇರವಾಗಿ ನಮ್ಮ ಮುಖ್ಯಮಂತ್ರಿಗಳಿಗೆ ಹೇಳ್ತೀನಿ. ನೋಡಿ, ಇವತ್ತು ಎಂತ ಪರಿಸ್ಥಿತಿ, ಎಲ್ಲಾ ಬೇಜವಾಬ್ದಾರಿ ಅಧಿಕಾರಿಗಳಿಂದ ಆಗಿರ್ತಕ್ಕಂಥ ಅನಾಹುತದಿಂದ ಮುಖ್ಯಮಂತ್ರಿ ಸ್ಥಾನಕ್ಕೆ ಕೂತು ಬಂದ್ಬಿಟ್ಟಿದೆ.